T V twenty four Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಐತಿಹಾಸಿಕವಾದ ಸಹೋದರತೆಯ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ರಕ್ಷಾಬಂಧನ ನಿಮಿತ್ತವಾಗಿ ಇಂದು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿ ಹಾಗೂ ಕೆಪಿಸಿಸಿ ಸದಸ್ಯರು ಆದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಪೌರ ಕಾರ್ಮಿಕರಿಗೆ ಹಾಗೂ ಸಿಬ್ಬಂದಿಗಳಿಗೆ ಸದಸ್ಯರಿಗೆ ರಾಖಿಯನ್ನ ಕಟ್ಟೋದ್ರ ಮುಖೇನ ಸಹೋದರತ್ವ ಮೆರೆದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರಿಗೂ ಕೂಡ ರಾಖಿಯನ್ನ ಕಟ್ಟಿ ಅನಂತರ ಈ ರಕ್ಷಾ ಬಂಧನದ ಬಗ್ಗೆ ಮಾತನಾಡಿದ್ದಾರೆ.
ಒಂದು ರೀತಿ ವಿಶ್ವ ರಕ್ಷಾ ಬಂಧನ, ವಿಶೇಷವಾಗಿ ಒಂದು ರೀತಿ ಸಹೋದರ ಸಹೋದರತ್ವಕ್ಕಾಗಿ ಸಾಕಷ್ಟು ಒಂದು ರೀತಿ ಬಾಂಧವ್ಯ ಬೆಳೆಸಲಿಕ್ಕೆ ಒಂದು ರೀತಿ ರಕ್ಷಾಬಂಧನ ಅಂತಕ್ಕಂಥದ್ದು ಇದಿದೆ. ವಿಶೇಷವಾಗಿ ಇಂಥ ಸಂದರ್ಭದಲ್ಲಿ ಕ್ರಾಂತಿ ನೆಲ ಕಿತ್ತೂರಿನ ಒಂದು ರೀತಿ ಎಂ ಕೆ ಹುಬ್ಳಿ ಪಟ್ಟಣದ ಅಲ್ಲಿ ಸಹ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರಿಗೆ ವಿಶೇಷವಾಗಿ ಒಂದು ರೀತಿ ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಧರ್ಮಪತ್ನಿ K P P C K P C C ಒಂದು ರೀತಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಬಂದು ಒಂದು ರೀತಿ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಸದಸ್ಯರುಗಳಿಗೆ ಒಂದು ರೀತಿ ಅಲ್ಲಿರ್ತಕ್ಕಂಥ ಒಂದು ರಕ್ಷೆಯನ್ನು ವಿಶೇಷವಾಗಿ ರಕ್ಷಾಬಂಧವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇದು ಒಂದು ರೀತಿ ಸಹೋದರ ಸಹೋದರತ್ವದ ಸಂಕೇತ. ಬನ್ನಿ ಈ ಬಗ್ಗೆ ಸ್ವತಃ ಅವ್ರೇನು ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ ಮತ್ತು ಇಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗಳದ್ದು ಹೇಳಿಕೆ ತಗೊಳ್ಳೋಣ. ಒಂದು ರೀತಿ ಎಂ ಕೆ ಹುಬ್ಳಿ ಪಟ್ಟಣದ ಇತಿಹಾಸದಲ್ಲಿ ಒಂದು ರೀತಿ ಪೌರ ಕಾರ್ಮಿಕರಿಗೆ ಇದು ಮಾಡಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ಸಾಕಷ್ಟು ಅವ್ರಿಗೆ ಉತ್ತೇಜನಕಾರಿ ಮತ್ತು ಅವ್ರಿಗೆ ಸಬಲೀಕರಣ ಮಾಡಲಿಕ್ಕೆ ಇದೊಂದು ರೀತಿ ಒಳ್ಳೆ ಉದ್ದೇಶ. ಮೇಡಮ್, ಏನು ಹೇಳ್ತೀರಾ?
ಆಕ್ಚುಲಿ ಹೇಳ್ಬೇಕಂತಂದ್ರ ಇವತ್ತ ಕೇವಲ ಒಡ ಹುಟ್ಟಿದವರಷ್ಟೇ ಅಣ್ಣ ತಮ್ಮಂದಿರಲ್ಲ, ಇವತ್ತು ನಾವು ಮನಸ್ಸಿನಿಂದ ಯಾರಿಗೆ ಕರಿತೇವಲ್ಲ ಅವರೆಲ್ಲ ಅಣ್ಣ ತಮ್ಮಂದಿರೇ. ನನಗೆ ಹೋದ ವರ್ಷ ನಾನು M K Hubli sugar factory ಎಲ್ಲ ನನ್ನ ಅಣ್ಣಂದ್ರ ಜೊತೆ ಅಲ್ಲಿರುವ ವರ್ಕರ್ಸ್ ಜೊತೆ ಎಲ್ಲ ಈ ರಕ್ಷಾಬಂಧನ ಹಬ್ಬವನ್ನು ಆಚರಿಸಿ ಆಚರಣೆ ಮಾಡಿದ್ನಿ. ಆದ್ರೆ ಈ ಸಲ ವಿಶೇಷವಾಗಿ ನಾನೇ ಯಾಕೆ ಪ ಇಲ್ಲಿ ಪಟ್ಟಣ ಪಂಚಾಯತಿಗೆ ಹೋಗಿ ನನ್ನ ಕಾರ್ಮಿಕ ಬಂಧುಗಳಿಗೆ ನನ್ನ ರಕ್ಷಾ ಕಟ್ಟಿ ಅವ್ರ ಜೊತೆ ಇರ್ತೀನಿ ಅಂತ ಹೇಳ್ಬೇಕು ಅಂತ ಏನೋ ಒಂದು ನನಗೆ ಮನಸ್ಸಿಗೆ ಬಂತು. ಅದ್ರ ಸಲುವಾಗಿ ಇವತ್ತು ನಾನು ನೋಡ್ರಿ, ನಮ್ ಕ ಪೌರ ಕಾರ್ಮಿಕರ ಅಂತಂದ್ರ ನಮ್ಮ ಪಟ್ಟಣ ಪಂಚಾಯತಿ ಮಕ್ಕಳವ್ರು. ಯಾಕಂದ್ರೆ ಅವ್ರು ಎಂತ ಕರೋನಾ ಟೈಮ್ದಲ್ಲೂ ಅವ್ರು ಹೋರಾಡಿದ್ರು. ವಿಶೇಷವಾಗಿ ಊರಾಗ ಒಂದ್ ಏನ ಆದ್ರ ಬಂದ್ ನಿಂದ್ರೋದು ನಮ್ಮ ಪೌರ ಕಾರ್ಮಿಕರು. ಅಂತವ್ರ ಬಗ್ಗೆ ನಾವು ಕಾಳಜಿ ವಹಿಸ್ಕೋಬೇಕಾಗಿತ್ತು ನಮ್ದು ಒಂದು ಧರ್ಮ. ಅದಕ್ಕಾಗಿ ಇವತ್ತ ಆ, ನಮ್ಮ ಮನೆಯವರೇ ಶಾಸಕರಿರುವುದರಿಂದ ಅವ್ರಿಗೆ ನಾವ್ ಒಂದ್ ರಕ್ಷೆಯನ್ನು ಕಟ್ಟಿ ನಾವು ಅವ್ರ ಬೆನ್ ಹಿಂದೆ ಇದೀವಿ ಅಂತ ಹೇಳಲಿಕ್ಕೆ ನಾನು ಇವತ್ತ ಒಂದು ರಕ್ಷೆ ಕವಚನ ಕಟ್ಟಿ ಅವ್ರ ರಕ್ಷಣೆಯನ್ನು ಕೊಡ್ಲಿಕ್ಕೆ ನಾನು ಬಂದಿದ್ದೀನಿ. ಅವರು ಕೂಡ ನನಗೆ ಅಷ್ಟೇ ಪ್ರೀತಿಯಿಂದ ಪ್ರೀತಿ ಆಶೀರ್ವಾದವನ್ನು ಮಾಡಿದ್ರು. ಆ, ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತು.
ವಿಶೇಷವಾಗಿ ಸಾಕಷ್ಟು ಸಮಸ್ಯೆಗಳಿದೆ ಮೇಡಮ್ ಮೇಡಮ್ ಅವಕ್ಕೆಲ್ಲ ವಿಶೇಷವಾಗಿ ತಾವು ಸಹ ಒಂದು ರೀತಿ ಸರ್ಕಾರದ ಒಂದು ರೀತಿ ಇದು ಪೌರ ಕಾರ್ಮಿಕರಿಗೆ ಇಲ್ಲಿವರೆಗೂ ಸಹ ಸೂಕ್ತ ಸವಲತ್ತುಗಳು ಸಿಕ್ಕಿಲ್ಲ ಬೇರೆ ಕಡೆ ಇದೆ. ಏನಾದ್ರು ತಾವೇನಾದ್ರು ಎಂ ಕೆ ಹುಬ್ಳಿ ಭಾಗದ ಪೌರ ಕಾರ್ಮಿಕರ ಪರವಾಗಿ ಧ್ವನಿ ಎತ್ತೀರಾ, ಅವ್ರ ಸಮಸ್ಯೆಗಳು ಪಟ್ಟಿ ಮಾಡಿ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಬಂದಿದ್ದೀನಿ ನಾನು. ನಾನು ನಿಮ್ ಜೊತೆ ಅದೀನಿ ಅಂತ ಹೇಳಲಿಕ್ಕೆ ಒಂದು ಸಹೋದರಿಯಾಗಿ ಅವ್ರ ಜೊತೆ.
ಎಂ ಕೆ ಹುಬ್ಬಳ್ಳಿ ಪಟ್ಟಣದ ಪೌರ ಕಾರ್ಮಿಕರಿಗೆ ಮತ್ತು ಸಿಬ್ಬಂದಿಗಳಿಗೆ ವಿಶೇಷವಾಗಿ ಮೇಡಮ್ ಅವರು ಬಂದು ಒಂದು ರೀತಿ ರಕ್ಷಾಬಂಧನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇದು ಇತಿಹಾಸದಲ್ಲೇ ಮೊದಲು ಘಟನೆ, ಇದು ಯಾರು ಮಾಡಿಲ್ಲ. ಏನನ್ಸ್ತದೆ?
ವಿಶೇಷವಾಗಿ ಇವತ್ತು ರಕ್ಷಾಬಂಧನ ದಿವಸ ಯಾವುದೇ ಒಂದು ಹಬ್ಬವನ್ನ ಪೌರ ಕಾರ್ಮಿಕರ ಜೊತೆಗೆ, ನಮ್ಮ ಸಂಸ್ಥೆ ಪಟ್ಟಣ ಪಂಚಾಯತಿಯವ್ರ ಜೊತೆಗೆ ಇದು ಮೊಟ್ಟ ಮೊದಲನೇ ಬಾರಿಗೆ ನನ್ನ ಸೇವಾ ಅವಧಿಯಲ್ಲಿ ಅವಿಸ್ಮರಣೀಯ ಕ್ಷಣ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಇಲ್ಲಿವರೆಗೆ ನಾನು ಎಲ್ಲೆಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ ಮಾಡ್ಕೊತ ಬಂದಿದ್ದೀನಿ ಅಂತಂದ್ರೆ ಅಲ್ಲೆಲ್ಲ ಯಾರೂ ಆಗ್ಲಿ ಇಂಥ ವಿಶೇಷ ಹಬ್ಬಗಳ ದಿನದ ದಿನದಲ್ಲಿ ಸಮಸ್ಯೆಗಳನ್ನು ನಮಗೆ ಹೇಳ್ಕೊಂತ ನಮಗೆ ಬೆಳಗಿಂದ ಸಂಜೆ ಮಟ್ಟ ಫೋನ್ ಮಾಡ್ತಾರೆ. ಅದು ಗಲೀಜು, ಅಲ್ಲಿ ಕಸ ಐತಿಲ್ಲ, ಇಲ್ಲಿ ಕಸ ಐತಿಲ್ಲ, ನೀರು ಬಂದಿಲ್ಲ, ಅಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ, ಏನು ಮಾಡ್ತಿದ್ರಿ ನೀವು ಕೂತ್ಕೊಂಡು ಆಫೀಸಲ್ಲಿ, ಆ ಥರ ಈ ಥರ ಮಾತುಗಳು ಕೇಳಿದ್ದೇನೆ ಹೊರತ ಈ ಥರ ನಮ್ಮ ಪೌರ ಕಾರ್ಮಿಕರ ಜೊತೆ ಕಸ ಸ್ವಚ್ಛತೆ ಮಾಡೋರ, ಊರಿನ ಕಸ ಬಳ್ದು ಗಟಾರಿ ಸ್ವಚ್ಛತೆ ಮಾಡ್ದು ಮಾಡುವಂಥ ನಮ್ಮಂಥವ್ರ ಜೊತೆಗೆ ಬಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಅವಿಸ್ಮ ಅವಿಸ್ಮರಣೀಯ ಕ್ಷಣ. ನಾನು ಇದು ಎಂದಿಗೂ ನನ್ನ ಆ, ಜೀವ ಸೇವಾವಧಿಯಲ್ಲಿ ಮರಿಲಾರದಂಥ ಕ್ಷಣ ಇದು. ಯಾಕಂದ್ರೆ ಎಲ್ಲರೂ ನಮ್ಮನ್ನ ಕೀ ಕೀಳಾಗಿ ಅಂದ್ರೆ ಕಸದವರು ಅಂತ ತಿಳಿ ಅಂತ ತಿಳಿ ಕರೀತಾರೆ ಹೊರತು ಕಸ ಸ್ವಚ್ಛತೆ ಮಾಡೋರು ಅಂತ ತಿಳಿ ಅಂತ ಕೇಳಿದ್ದು ನಾನು ಎಲ್ಲೂ ಕೇಳಿಲ್ಲ ಇದುವರೆಗೂ. ಏನಾದರೂ ಹೇಳಿದ್ಲಿ ಅದನ್ನ ನಾವು ಸ್ವೀಕರಿಸ್ತೀವಿ, ಆದ್ರೆ ನಮ್ಮ ಕೆಲಸ ಮಾತ್ರ ನಾವು ಮುಂದುವರಿಸ್ತೀವಿ. ನಿಮ್ಮ ವಿಶ್ವಾಸನ ಮೇಡಮ್.
ಈ ಸಂದರ್ಭದಲ್ಲಿ ಮುಖಂಡರು ಆದ ಮುದ್ದಪ್ಪ ಸಕ್ಕರೆನವರ್, ಪುಟ್ಟು ಪಟ್ಟಣ ಶೆಟ್ಟಿ ಸೇರಿ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.